ಉಡುಪಿ ಉಚ್ಚಿಲ ದಸರಾ ಎರಡ್ ಸಾವಿರದ ಇಪ್ಪತ್ತೈದರ ಎಂಟನೇ ದಿನದಲ್ಲಿ ನಾವೆಲ್ಲ ಇದ್ದೇವೆ. ಈಗಾಗಲೇ ಲಕ್ಷಾಂತರ ಜನ ಭಕ್ತರು ಕ್ಷೇತ್ರವನ್ನು ಸಂದರ್ಶನ ಮಾಡಿದ್ದಾರೆ. ಕೆಲವು ಕಡೆ ಸುಮ್ಮನೆ ಗಾಸಿಪ್ ಮಾಡ್ತಾ ಇದ್ದಾರೆ, ರಶ್ ಇದೆ, ಜಾಮ್ ಇದೆ, ಹೋಗ್ಲಿಕ್ಕೆ ಆಗ್ತಾ ಇಲ್ಲ ಅಂತೇಳಿ. ಬಟ್ ಅಂಥದ್ದೇನಿಲ್ಲ. ಸುಗಮ ಸಂಚಾರಕ್ಕಾಗಿ ನಮ್ಮ ಟ್ರಾಫಿಕ್ ಪೊಲೀಸರು, ಪೊಲೀಸ್ ಇಲಾಖೆ ಬಹಳಷ್ಟು ಅತ್ಯುತ್ತಮವಾದ ಕೆಲಸವನ್ನು ಮಾಡ್ತಿದೆ. ಯಾವುದೇ ತೊಂದರೆ ಇಲ್ಲದೆ, ಯಾವುದೇ ಹಿಂಜರಿಕೆ ಇಲ್ಲದೆ, ನಾವು ಮೊದಲಿಂದ ಹೇಳ್ತಾ ಇದ್ದೀವಿ, ಯಾವುದೇ ಹಿಂಜರಿಕೆ ಇಲ್ಲದೆ ನೀವು ದೇವಸ್ಥಾನವನ್ನು ಸಂದರ್ಶನ ಮಾಡಬಹುದು. ಎಷ್ಟೊತ್ತಿಗೆ ಬಂದರೂ ಕೂಡ ದೇವಸ್ಥಾನದ ನಮ್ಮ ಸ್ವಯಂ ಸೇವಕರು ತಮ್ಮ ಸುಗಮ ಸಂಚಾರ ಸುಮಾರು ದರ್ಶನಕ್ಕೆ ನಿಮ್ಗೆ ಅವಕಾಶ ಮಾಡಿಕೊಡ್ತಾರೆ. ನಮ್ಗೆ ಸಮಸ್ಯೆ ಆಗುವುದಂದ್ರೆ ನಮ್ಮ ಭಕ್ತಾಭಿಮಾನಿಗಳು ಅಲ್ಲಲ್ಲಿ ನಮ್ಮ ಸ್ವಯಂ ಸೇವಕರು ಸೂಚಿಸಿದ ಜಾಗದಲ್ಲಿ ಪಾರ್ಕ್ ಮಾಡದೇ ಇರೋದ್ರಿಂದ ಸಮಸ್ಯೆ ಆಗುವಂಥದ್ದು. ಸ್ವಯಂ ಸ್ವಯಂ ಸೇವಕರು ಸೂಚಿಸಿದ ಜಾಗದಲ್ಲಿ ಪಾರ್ಕ್ ಮಾಡಿದರೆ ಯಾವುದೇ ಸಮಸ್ಯೆ ಇಲ್ಲ. ಬಹಳಷ್ಟು ಜಾಗಗಳನ್ನು ನಾನು ಗುರುತಿಸಿದ್ದೇವೆ, ಪಾರ್ಕಿಂಗ್ ಎಲ್ಲೆಲ್ಲಿ ಮಾಡ್ಬೇಕಂತ ಅಲ್ಲೇ ಫಲಕಗಳನ್ನು ಹಾಕಿದ್ದೇವೆ. ದಯವಿಟ್ಟು ಕ್ಷೇತ್ರಕ್ಕೆ ಬರುವ ಭಕ್ತಾದಿಗಳು ಎಲ್ಲೆಲ್ಲಿ ಒಂದು ಪಾರ್ಕಿಂಗ್ ಮಾಡ್ಲಿಕ್ಕೆ ಸೂಚನೆ ಕೊಡ್ತಾರೆ ಅಲ್ಲಿ ಪಾರ್ಕಿಂಗ್ ಮಾಡಿ. ಬಿಟ್ರೆ ನೀವು ಅಲ್ಲಲ್ಲಿ ಸಿಕ್ಕ ಸಿಕ್ಕಲ್ಲಿ ಪಾರ್ಕಿಂಗ್ ಮಾಡಿದ್ರೆ ಖಂಡಿತವಾಗ್ಲೂ ತೊಂದರೆ ಆಗ್ತದೆ. ದಯವಿಟ್ಟು ನಾವು ಕ್ಷೇತ್ರದ ವತಿಯಿಂದ ಭಕ್ತಾಭಿಮಾನಿಗಳ ವಿನಂತಿ, ಯಾವುದೇ ಗೊಂದಲಕ್ಕೆ ಅವಕಾಶ ಮಾಡಿಕೊಡದೆ ಪೊಲೀಸ್ ಇಲಾಖೆ ನಮ್ಮ ಸ್ವಯಂ ಸೇವಕರು ತಮ್ಮ ಪಾರ್ಕಿಂಗ್ ಎಲ್ಲಿ ಅವಕಾಶ ಮಾಡಿಕೊಟ್ಟಿದೆ ಆ ಜಾಗದಲ್ಲಿ ಮಾತ್ರ ಪಾರ್ಕಿಂಗ್ ಮಾಡೋದು ಬಿಟ್ರೆ ಬೇರೆ ಎಲ್ಲಿ ಮಾಡಿದ್ರೆ ಸಮಸ್ಯೆ ಆಗ್ತದೆ. ಹಾಗಾಗಿ ನಿನ್ನೆಯಿಂದ ಲಕ್ಷಾಂತರ ಮಂದಿ ಜನ, ನಿನ್ನೆ ಕೂಡ ಒಂದು ಎರಡು ಲಕ್ಷ ಜನ ಕ್ಷೇತ್ರವನ್ನು ಸಂದರ್ಶನ ಮಾಡಿದ್ದಾರೆ. ಇವತ್ತು ಕೂಡ ರಶ್ ಇದೆ. ಅಂದ್ರೆ ಊಟಕ್ಕಾಗ್ಲಿ ದೇವರ ದರ್ಶನಕ್ಕಾಗ್ಲಿ ಯಾವುದೇ ರೀತಿಯ ತೊಂದರೆ ಆಗ್ತಾ ಇಲ್ಲ. ಸ್ವಯಂ ಸೇವಕರು ಬೇಕಾಗಿರ್ತಕ್ಕ ವ್ಯವಸ್ಥೆಯನ್ನು ಮಾಡ್ತಾ ಇದ್ದಾರೆ. ನಮ್ಮ ಪೊಲೀಸ್ ಇಲಾಖೆ ಕೂಡ ನಮ್ಮ ಜೊತೆ ಸಹಕಾರ ನೀಡ್ತಾ ಇದ್ದಾರೆ.
ಯಾಕಂದ್ರೆ ಇಲ್ಲಿ ವಠಾರದ ಒಳಗೆ ಯಾವುದೇ ದೇವಸ್ಥಾನದ ಒಳಗೆ ಬಂದ್ರೆ ಯಾವುದೇ ಅಂತ ಒಂದು ಸಮಸ್ಯೆ ಆಗುದಿಲ್ಲ. ಆದ್ರೆ ಇಲ್ಲಿ ಹೆದ್ದಾರಿಯಲ್ಲಿ ವಾಹನ ಸಂಚಾರ ಇದು ಪಾರ್ಕ್ ಮಾಡುವುದರಲ್ಲಿ ಸಮಸ್ಯೆ ಆಗ್ತದೆ ಅಂತ ಹೇಳಿ.
ಅದೇ ನಾವು ಅದನ್ನೇ ಹೇಳುವುದು. ಈಗ ಪಾರ್ಕಿಂಗ್ ಎಲ್ಲಿ ಮಾಡ್ಲಿಕ್ಕೆ ಬೇಕಂತ ನಮ್ಮ ಪೊಲೀಸ್ ಇಲಾಖೆಯವರು ನಮ್ಮ ಸ್ವಯಂ ಸೇವಕರು ಜಾಗ ಸೂಚನೆ ಮಾಡಿದ್ದಾರೆ. ಅಲ್ಲಿ ನೀವು ಪಾರ್ಕಿಂಗ್ ಮಾಡಿದ್ರೆ ಯಾವುದೇ ಸಮಸ್ಯೆ ಇಲ್ಲ.
ಈಗ ಹೆದ್ದಾರಿಯಲ್ಲಿ ಪಾರ್ಕ್ ಮಾಡುವುದಕ್ಕೆ ತಮ್ಮದು ಅನುಮತಿ ಇಲ್ಲ ಯಾವುದೇ ಪೊಲೀಸ್ ಇಲಾಖೆ
ಇಲ್ಲ, ಕಾನೂನು ಪ್ರಕಾರವಾಗಿ ಕೂಡ ಅದಕ್ಕೆ ಅವಕಾಶ ಇಲ್ಲ. ಹಾಗೂ ಈ ರಶ್ ಇರುವಾಗಲೂ ಕೂಡ ಅದು ಯಾಕೆ ಮಾಡಿದ್ರೆ ನಮ್ಗೆ ಸಮಸ್ಯೆ ಆಗ್ತದೆ. ಆ ದೃಷ್ಟಿಯಲ್ಲಿ ನಾವು ಭಕ್ತಾಭಿಮಾನಿ ವಿನಂತಿ ಮಾಡುವಂಥದ್ದು, ಯಾವುದೇ ಕಾರಣಕ್ಕೂ ನೀವು ಹೆದ್ದಾರಿ ಪಕ್ಕದಲ್ಲಾಗ್ಲಿ ಅಥವಾ ಸರ್ವಿಸ್ ರೋಡ್ ಪಕ್ಕದಲ್ಲಾಗ್ಲಿ ಪಾರ್ಕಿಂಗ್ ಮಾಡದೆ ತಮಗೆ ಎಲ್ಲಿ ಸೂಚನೆ ಕೊಡ್ತಾರೆ ಪಾರ್ಕಿಂಗ್ ಮಾಡ್ಲಿಕ್ಕೆ ಅಲ್ಲೇ ಮಾಡಿದ್ರೆ ಖಂಡಿತವಾಗ್ಲೂ ಎಲ್ಲರೂ ಕೂಡ.
ಎಲ್ಲಿ ಈಗ ನಿಮ್ಮ ಪಾರ್ಕಿಂಗ್ ಸ್ಥಳ ಎಲ್ಲಿ?
ನಮ್ದು ಈಗ ಮಂಗಳೂರು ಕಡೆಯಿಂದ ಬರುವವರಿಗೆ ಮಂಗಳೂರು ಕಡೆ ದೇವಸ್ಥಾನ ಎದುರಲ್ಲಿ ಸರಸ್ವತಿ ಶಾಲೆ ಇದೆ, ಅಲ್ಲಿ ಬೇಕಾದಷ್ಟು ಜಾಗ ಇದೆ. ಮತ್ತೆ ಅದಕ್ಕೆ ಮುಂದೆ ಮುಂದೆ ಮಹಾಲಿಂಗೇಶ್ವರ ದೇವಸ್ಥಾನ ಇದೆ, ಅಲ್ಲೂ ಕೂಡ ಒಂದು ಇನ್ನೂರು ಗಾಡಿಯನ್ನ ನಿಲ್ಲಿಸಬಹುದು, ಆರಾಮಾಗ್ಬೋದು. ಮತ್ತೆ ಉಡುಪಿ ಕಡೆಯಿಂದ ಬರುವವರಿಗೂ ಕೂಡ ಅಲ್ಲಿ ನಮ್ಮ ಇಂಗ್ಲಿಷ್ ಮೀಡಿಯಂ ಸ್ಕೂಲ್ ಇದೆ ಮಹಾಲಕ್ಷ್ಮಿ, ಅದರ ಪಕ್ಕ ದೊಡ್ಡ ವಿಶಾಲವಾದ ಜಾಗ ಇದೆ. ನೀವು ಅಲ್ಲಿ ಹೋಗಿ ತಗೊಂಡಿಟ್ರೆ ನಿಮ್ಮ ಗಾಡಿ ಸುರಕ್ಷೆ ಆಗ್ತದೆ, ನಮ್ದು ಯಾರಿಗೂ ಸಮಸ್ಯೆ ಆಗುದಿಲ್ಲ.